ಆ, ಇವಾಗ ನನ್ನ ಕಡೆ ಒಂದು ಸರ್ಪ್ರೈಸ್ ಇದೆ ವಿಜಯ್ಗೆ. ಏ, ತಗಪ್ಪ.
ದೊಡ್ಡ ಮನೆಯ ಮನಸ್ಸು ಅಂದ್ರೇನೆ ಅದು. ಅವ್ರು ಯಾವತ್ತೂ ತಗೊಳ್ಳೋ ಕೈ ಅಲ್ಲ, ಕೊಡೋ ಕೈ ಅನ್ನೋದಕ್ಕೆ ಸಾಕ್ಷಿ ನೋಡಿ. ಶಿವಣ್ಣ, ಶಿವಣ್ಣ ನಿಮಗೆ ನೀವೇ ಸಾಟಿ. ವಿಜಯ್ ಸರ್ ಅನ್ಕೊಂಡ್ರು ನಿಮಗೆ ಒಂದು ಸರ್ಪ್ರೈಸ್ ಕೊಡಬೇಕು, ನಿಮ್ ತೋರಿಸೋ ಪ್ರೀತಿಗೆ ಬೆಂಬಲಕ್ಕೆ ಒಂದು thank you ಹೇಳಬೇಕು ಅಂತ ಅವರು ಯೋಚನೆ ಮಾಡಿದ್ರೆ ಅದಕ್ಕೂ ಒಂದು ಹೆಜ್ಜೆ ಮೇಲೆ ಹೋಗಿ ಯೋಚನೆ ಮಾಡಿದಾರೆ ಶಿವಣ್ಣ ನೋಡಿ.
ಎಲ್ರಿಗೂ ನಮಸ್ಕಾರ.